ಮೊನ್ನೆ ಪುಣೆಯ ಶ್ರೀಮಂತ ಉದ್ಯಮಿಯ ಒಬ್ಬ ಮಗ, ಇನ್ನೂ 18 ವರ್ಷನೇ ಆಗಿಲ್ಲ, ಅವನು ಅವರ ಅಪ್ಪನ ಕಾರು ಪೋರ್ಷಾ ಕಾರ್ ತಗೊಂಡೋಗಿ ಇಡೀ ರಾತ್ರಿ 50,000 ರೂಪಾಯಿನಲ್ಲಿ ಮೋಜು ಮಸ್ತಿ ಮಾಡಿ ಬರಬೇಕಾದಾಗ ಇಬ್ಬರು ಇಂಜಿನಿಯರ್ ಮೇಲೆ ಆಕ್ಸಿಡೆಂಟ್ ಮಾಡ್ತಾನೆ, ಹರಿಸ್ಕೊಂಡು ಹೋಗ್ತಾನೆ. ಇವರ ಮೋಜು ಮಸ್ತಿಗೆ ಅಮಾಯಕವಾಗಿ ಆ ಇಬ್ಬರು ಇಂಜಿನಿಯರ್ ಬಲಿಯಾಗ್ತಾರೆ. ಇಲ್ಲಿ ಮುಖ್ಯವಾಗಿ 18 ವರ್ಷ ಆಗದಲೇ ಇರತಕ್ಕಂಥ ಹುಡುಗನ ಕೈಯಲ್ಲಿ ಕಾರ್ ಕೊಟ್ಟಿದ್ದು ಅವರ ಪೇರೆಂಟ್ಸ್ದು ಮೊದಲನೇ ತಪ್ಪು. ಎರಡನೇದಾಗಿ, ಮೋಜು ಮಸ್ತಿ ಮಾಡೋಕ್ಕೆ ಹೋಗ್ತಾರಲ್ಲ ಹುಡುಗರು, ಇನ್ನೂ 18 ವರ್ಷ ಆಗೇ ಇಲ್ಲ ಅಂಥ ಹುಡುಗರಿಗೆ ಬೀರು ಬ್ರಾಂದಿ ಅಂಗಡಿಲಿ, ಬಾರ್ ಅಂಗಡಿಲಿ ಅವ್ರಿಗೆ ಕುಡಿಯಕ್ಕೆ ಕೊಟ್ಟಿರೋದು ಆ ಬಾರ್ ಅಂಗಡಿ ಓನರ್ ತಪ್ಪು. ಅದೆಲ್ಲಕ್ಕಿಂತ ಮುಖ್ಯವಾಗಿ ಅಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ, ಟ್ರಾಫಿಕ್ ಕಂಟ್ರೋಲಲ್ಲಿ ಈ ಸ್ಪೀಡಾಗಿ ಹೊಡಿತಾ ಇದ್ದಾನೆ ಅಂತ ಇಡೀ ಟ್ರಾಫಿಕ್ ಕಂಟ್ರೋಲರ್ದು, ಇಡೀ ಸರ್ಕಾರದ್ದು ಮೂರನೇ ತಪ್ಪಾಗುತ್ತೆ. ಇಲ್ಲಿ ತಪ್ಪ ಹುಡುಗಂದೊಂದೇ ಅಲ್ಲ, ಸುತ್ತಮುತ್ತಲ ಪರಿಸರದ್ದು ಕಾರಣ ಆಗತ್ತೆ. ಅದು ಹೇಗೆ ಅಂತ ಹೇಳ್ತೀನಿ ಕೇಳಿ. ಇವತ್ತಿನ ತಂದೆ ತಾಯಿಗಳು ಮೀನ್ಸ್ ಪೋಷಕರು, ನಾವು ಕಷ್ಟ ಬಿದ್ದಿದ್ದೀವಿ, ನಮ್ಮ ಮಕ್ಕಳು ಕಷ್ಟ ಬೀಳಬಾರ್ದು ಅಂತ ಹೇಳಿ ತಾವು ಐಷಾರಾಮಿ ಜೀವನದಲ್ಲಿ ಇದ್ದಂಥ ಎಲ್ಲ ಸಲಕರಣೆಗಳನ್ನು ಮಕ್ಕಳಿಗೆ ಕೊಡ್ತಾರೆ. ಮುಖ್ಯವಾಗಿ ನಾನು ಹೇಳುವಂಥದ್ದು, ಅವನು ಎಷ್ಟು ಮಟ್ಟಿಗೆ ಟ್ರಾಫಿಕ್ ರೂಲ್ಸನ್ನು ತಿಳ್ಕೊಂಡಿದ್ದಾನೆ, ಎಷ್ಟು ಜಾಗೃತವಾಗಿ ಡ್ರೈವಿಂಗ್ ಮಾಡ್ತಾ ಇದ್ದಾನೆ ಅಂತ ಅನುಭವಕ್ಕೆ ಬಂದ ಮೇಲೆ ಅವರಿಗೆಲ್ಲ ಕಾರ್ ಕೊಡಬೇಕಾಗತ್ತೆ. ನೋಡಿ, ಇಲ್ಲಿ ಡ್ರೈವಿಂಗು ಚೆನ್ನಾಗಿ ಕಲ್ತಿದ್ದೀನಿ ಅಂತ ಇಲ್ಲಿ ಯಾರೂ ನಿಪುಣರಿಲ್ಲ. ಯಾವ ಸೆಕೆಂಡಲ್ಲಿ ಏನಾಗುತ್ತೆ ಅಂತ ಹೇಳಿ ಗೊತ್ತಾಗಲ್ಲ. ಇಲ್ಲಿ ಜಾಗೃತಿ ಮತ್ತು ಜಾಗ್ರತೆ ಮುಖ್ಯವಾಗಿ ಬೇಕಾಗತ್ತೆ. ಇಲ್ಲಿ ನನ್ನ ಮಗ ಹೆಣ ಆಗ್ಬಿಟ್ಟ, ನನ್ನ ಹಣೆ ಬರ ಅಂತ ಅನ್ಬೇಡಿ. ಇಡೀ ಸಾಮಾಜಿಕವಾಗಿ ಎಷ್ಟೋ ಜನ ಅಮಾಯಕರು ಬಲಿಯಾಗಿರ್ತಾರೆ. ಇಲ್ಲಿ ಯಾರೂ ಬಲಿಯಾಗಬಾರ್ದು, ಎಲ್ಲರ ಜೀವ ಮುಖ್ಯ ಅನ್ನೋದಾದರೆ ಇಲ್ಲಿ ಟ್ರಾಫಿಕ್ ರೂಲ್ಸ್ ಜಾಗೃತಿ ಮತ್ತು ಜಾಗ್ರತೆ ಮುಖ್ಯ ಆಗುತ್ತೆ. ಹೆಲ್ಮೆಟ್ ಹಾಕ್ಕೊಂಡ್ರೆ ಎಷ್ಟೆಲ್ಲ ಹಾಳಾಗತ್ತೆ ಅಂತೀರಿ, ತಲೆ ಕೂದ್ರು ಉದುರುತ್ತೆ ಅಂತೀರಿ, ತಲೆನೇ ಹೋದರೆ ಯಾವ ಎಷ್ಟೆಲ್ಲ ಮಾಡ್ತೀರಿ ನೀವು? ಶಿಕ್ಷಕರು ಇಂಥ ಘಟನೆಗಳನ್ನು ಮಕ್ಕಳ ಮುಂದೆ ಹೇಳೋದ್ರ ಜೊತೆಗೆ ಇಂಥ ಎಷ್ಟೆಲ್ಲ ಅನಾಹುತಗಳಾಗ್ತವೆ, ಅದಾಗಬಾರ್ದು ನಂಗಿದ್ರೆ ಪ್ರತಿನಿತ್ಯ ಇದ್ರ ಬಗ್ಗೆ ಪ್ರಮಾಣ ಮಾಡಿಸ್ಬೇಕು, ಮಕ್ಕಳಿಗೆ ಜಾಗೃತಿ ಮೂಡಿಸ್ಬೇಕು. ಮುಖ್ಯವಾಗಿ ಈ ಯುವ ಮನಸ್ಸುಗಳು, ಯುವ ಜನತೆ ವೀಲಿಂಗ್ ಮಾಡೋಕ್ಕೋಗಿ ತಮ್ಮ ಪ್ರಾಣ ತಾವೇ ಕಳ್ಕೊಳ್ತಾರೆ. Take care. ಅದಲ್ಲದೆ ಈಗ ಆತ್ರ ಸಮಯ ಸಮಯ ಫುಟ್ಪಾತ್ ಮೇಲೆ ಜನ ನಡ್ಕೊಂಡು ಹೋಗ್ಲಿಕ್ಕೆ ಮಾಡಿರೋದು ಫುಟ್ಪಾತು, ಜನಗಳ ಮಧ್ಯನ ಗಾಡಿ ಓಡಿಸಿ ನೂರಾರು ಜನರ ಪ್ರಾಣವನ್ನು ಕೀಳ್ತಾರೆ. 80-85ರ ನಡುವೆ ಶಂಕರ್ನಾಗ್ ನಿರ್ದೇಶನದಲ್ಲಿ ಒಂದು ಆಕ್ಸಿಡೆಂಟ್ ಸಿನಿಮಾ ಬರುತ್ತೆ. ಅದರಲ್ಲಿ ಶ್ರೀಮಂತರ ಮಕ್ಕಳು ಮೋಜು ಮಸ್ತಿ ಮಾಡೋಕ್ಕೋಗಿ ಆಕ್ಸಿಡೆಂಟ್ ಮಾಡ್ತಾರೆ. ಅದರಿಂದ ಬಚಾವಾಗಲಿಕ್ಕೆ ಏನೆಲ್ಲ ಮಾಡ್ತಾರೆ ಅನ್ನೋದು ಆ ಸಿನಿಮಾದಲ್ಲಿ ನೀವು ನೋಡಿದ್ದೀರಿ. ಅದೇ ರೀತಿ ಪುಣೆಯಲ್ಲೂ ಕೂಡ ನಡೆದಿದೆ. ಹೋದ ವರ್ಷ ಕೋರಮಂಗಲದಲ್ಲಿ ಮೋಜು ಮಸ್ತಿ ಮಾಡೋಕ್ಕೆ ಹೋದಂಥ 6 ಜನ ಹುಡುಗರು BMW car ತಗೊಂಡು ಡ್ರಿಂಕ್ಸ್ ಮಾಡಿ ಡ್ರೈವ್ ಮಾಡ್ತಾ ಇರ್ತಾರೆ. ಪೊಲೀಸ್ನವರು ಸ್ಟಾಪ್ ಮಾಡಿಸಿ ಬೆಲ್ಟು ಹಾಕಿ ಅಂತ ಹೇಳಿ ಕಾಷನ್ ಮಾಡ್ತಾರೆ, ಎಚ್ಚರಿಕೆ ಕೊಡ್ತಾರೆ. ಅದಕ್ಕೆ ಆ ಮಾತಿಗೆ ಮನ್ನಣೆ ಕೊಡ್ದಲೆ ಡ್ರಿಂಕ್ಸ್ ಮಾಡಿದ ಮತ್ತದಲ್ಲಿ ಹೋಗಿ ಸ್ಪೀಡಾಗಿ ಹೋಗಿ ಮರಕ್ಗುದ್ದಿ ಅಷ್ಟು ಜನ ಸತ್ತೋಗ್ತಾರೆ. ಅದರಲ್ಲಿ ತಮಿಳುನಾಡಿನ ಶಾಸಕರ ಮಗನೂ ಕೂಡ ಒಬ್ಬರು ಇರ್ತಾರೆ. ನೋಡಿ, ಮಕ್ಕಳು ಚೆನ್ನಾಗಿ ಬೆಳೀಲಿ, ಚೆನ್ನಾಗಿರಲಿ, ಕಷ್ಟದ ಬಗ್ಗೆ ಗೊತ್ತಾಗಬಾರ್ದು ಅಂತ ಹೇಳಿ ಪೋಷಕರು ಕೊಟ್ಟಾಗ ಮಕ್ಕಳನ್ನೇ ಕಳ್ಕೊತಾರೆ ಆ ಪೋಷಕರು. ಇಂಥ ಪೋಷಕರಿಗೆ ನಾವೇನು ಹೇಳಬೇಕು? ಇಲ್ಲಿ ಮಕ್ಕಳ ತಪ್ಪ, ಪೋಷಕರ ತಪ್ಪ, ನೀವೇ ಯೋಚನೆ ಮಾಡಿ ನೋಡಿ. ಪುಣೆಯಲ್ಲಿ ನಡೆದಂಥ ಪೋರ್ಷಾ ಕಾರ್ ಘಟನೆ ಬಗ್ಗೆ ಮಗ ಮಾಡಿದ ತಪ್ಪಿಗೆ ಅಪ್ಪ ಮತ್ತು ತಾತ ಜೈಲಿಗೆ ಹೋಗೋ ಸ್ಥಿತಿ ಬಂದಿದೆ. ರಿಯಲಿ ಹೇಳ್ತೀನಿ, ನಿಮ್ಮನೆಗಳಲ್ಲೂ ಕೂಡ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರು ಕೂಡ ಈ ಅವಘಡಕ್ಕೆ ತುತ್ತಾಗಬಾರ್ದು. Please take care.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.